ಚನ್ನರಾಯಪಟ್ಟಣ: ಕನ್ನಡ ಭಾಷೆ ಅಕ್ಷರ ಮಾತ್ರವಲ್ಲ, ಕನ್ನಡಿಗರ ನರನಾಡಿಗಳಲ್ಲಿ ಇರುವ ಭಾಷೆ ಕನ್ನಡ ಎಂದು ನಾಗಶ್ರೀ ಆಂಗ್ಲ ಮಾಧ್ಯಮ ಶಾಲೆಯ ಬಿಎಸ್ ಶಿವರಾಮ್ ಹೇಳಿದ್ದಾರೆ. ಟೈಮ್ ಪಿ ಯು ಕಾಲೇಜು ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಸಂಪ್ರದಾಯಕ ದಿನ ಪ್ರಯೋಗ ಶಾಲೆ ಉದ್ಘಾಟನೆ ಹಾಗೂ ಸವಿರುಚಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ದೊರೆತಿದೆ. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ಸಂದಿದೆ. ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಸ್ಪರ್ಧೆಗೆ ಸಿದ್ಧರಾಗಬೇಕು. ಪದವಿ ಪೂರ್ವ ಕಾಲೇಜು ಹಂತ ವಿದ್ಯಾರ್ಥಿಗಳ ಪಾಲಿಗೆ ಪ್ರಮುಖ ಘಟ್ಟವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಟೈಮ್ಸ್ ಕಾಲೇಜಿನ ಕಾರ್ಯದರ್ಶಿ ಟೈಮ್ಸ್ ಗಂಗಾಧರ್, ಟೈಮ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಕಂಠ, ನಾಗಶ್ರೀ ಶಾಲೆಯ ಪ್ರಾಂಶುಪಾಲರಾದ ಶಿವರಾಮ್, ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಹನುಮಂತರಾವ್ ಸೇರಿದಂತೆ ಇತರರು ಹಾಜರಿದ್ದರು.
ತಡಿ ಬರ್ತಾರೆ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ಸವಿಗನ್ನಡ ಕೈಯೆಣೆ ಕಿವಿ ನಿಮಿರುವುದು. ಒನ್ ಟೂ ತ್ರೀ ಫೋರ್ ಕನ್ನಡವೆನೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮಿರುವುದು. ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನೆ ಮೈ ಮರೆಯು.
ಈ ಕಡೆ ಬನ್ನಿ, ಇಲ್ಲಿಗೆ. ಈ ಕಡೆ, ಈ ಕಡೆ ಬನ್ನಿ ಇಲ್ಲಿಗೆ. ಸುಮ್ಮನೆ ಹುಡುಗರು ಕಣ್ಣೆ ನೀನು ನೀನು ವಿಡಿಯೋ ಎಲ್ಲಿಗೆ ಹಾಕ್ತೀಯಾ? ನನಗೆ ವಿಡಿಯೋ ಬೇಕಾದ್ರೆ ನಾನು ತಗೊತೀನಿ.
ಸರ್ ಒಂದು ಸರ್ ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ ಸರ್. ಫುಲ್ ಕವರ್ ಆಗಂತಂಗೆ ಎಲ್ಲ ಬರೋಣ ಸರ್. ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ.
ಸಂಜೆ.
ಒಂದು ನಿಮಿಷ.
ಬನ್ನಿ ಸರ್, ಹತ್ರ ಸರ್, ತಗೊಳ್ಳಿ ಸರ್.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅವರೇ ಮಾಡಿದ್ರೆ ಇಟ್ಕೊಳ್ಳಿ ಎಲ್ಲರೂ.
ಕಟ್ ಮಾಡಿ.
ಅಪೂರ್ವ ಮೇಡಮ್, ಇಟ್ಕೊಳ್ಳಿ ಮೇಡಮ್. ಹಾಂ, ಕಟ್. ಎಸ್, ವೆರಿ ಗುಡ್. ಬನ್ನಿ ಮೇಡಮ್, ಬಾರಿ ಶ್ರೀಕಂಠ ಸರ್ ಬನ್ನಿ. ಅವರೆಲ್ಲಿ? ಓಕೆ, ತೊಗೊಳ್ಳಿ ಸರ್. ನೀವು ತೊಗೊಂಡ್ರೆ ಗುಡ್. ರಾವ್ ಸರ್, ಇದು ನೋಡಿ.
ಇಟ್ಕೊಳ್ಳಿ ಶ್ವೇತಾ ಮೇಡಮ್, ಇಟ್ಕೊಳ್ಳಿ.
ಇದ್ರೆ ಎಂದೂ ಬೆಳೆಯೋದಿಲ್ಲ. ಭಾಷೆಗಳು ಬೆಳೆದಿರೋದೇ ಬಳಸೋದ್ರಿಂದ. ನಮ್ಮ ಪೂರ್ವಜರು ಎಷ್ಟೋ ವರ್ಷಗಳಿಂದ ತುಂಬಾ ಹಳೆ ಇತಿಹಾಸ ಇರುವಂತ ಈ ನಮ್ಮ ಕನ್ನಡ ಭಾಷೆನ ಕೊಟ್ಟಂತ ನಾಡು ನಮ್ಮ ನಾಡು ಒಂದೇ ಕರ್ನಾಟಕ. ಅದರಲ್ಲೂ ನಮ್ಮ ಜಿಲ್ಲೆ, ಈ ಶಾಸನ ಮೊದಲನೇ ಶಾಸನ ಸಿಕ್ಕದ್ದು ನಮ್ಮ ಹಾಸನ ಜಿಲ್ಲೆನಲ್ಲೇನೆ, ಹಲ್ಮಿಡಿಯಲ್ಲಿ ಸಿಕ್ಕಂಥದ್ದು. ಇಂದು ಆ ಶಾಸನನ ಕನ್ನಡದ ಮೊದಲನೇ ಶಾಸನ ಅಂತಾನೆ ಅಧ್ಯಯನ ಮಾಡ್ತಾರೆ. ಮಕ್ಳುಗಳು ಎಷ್ಟು ಭಾಷೆನಾದ್ರೂ ಕಲೀರಿ, ಎಲ್ಲರಿಗೂ ನಿಮ್ ನಿಮ್ದೇ ಆದ ಸಾಮರ್ಥ್ಯ ಇರುತ್ತೆ. ಪ್ರತಿ ಭಾಷೆನೂ ಕಲೀರಿ, ಪ್ರತಿ ಭಾಷೆನೂ ಗೌರವಿಸಿ, ಅದ್ರಲ್ಲಿ ಯಾವುದೇ ತರದ ಉತ್ಪ್ರೇಕ್ಷೆ ಇಲ್ಲ. ಬಟ್ ನಮ್ಗಿರೋದು ಒಂದು ಭಾಷೆ, ಮದರ್ ಟಂಗ್ ಅಂತ ಕರಿತೀವಿ ಅಥವಾ ಮಾತೃಭಾಷೆ ಅಂತ ಕರಿತೀವಿ. ಈ ಭಾಷೆನ ನಾವು ಉಳಿಸ್ಕೊಂಡು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಕೊಟ್ಟೋಗ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಎಷ್ಟೋ ಬಾರಿ ತಮಾಷೆ ಆದ್ರೂ ಕೂಡ ನಾನು ಯಾವ ಭಾಷೆನೂ ವ್ಯಂಗ್ಯ ಮಾಡ್ತಾ ಇಲ್ಲ, ಯಾವ ಭಾಷೆನೂ ಚಿಕ್ಕದಾಗಿ ಅನ್ಕೋತಾ ಇಲ್ಲ. ಎಷ್ಟು ಸಣ್ಣದ ನಮ್ಮಲ್ಲೊಂದು ಮನಸ್ಥಿತಿ ಇದೆ ಅಂದ್ರೆ, ನಾವ್ ಇನ್ನೊಬ್ಬರಿಗೋಸ್ಕರ ಬೇರೆ ಭಾಷೆ ಕಲಿಯೋಕೆ ತುಂಬಾ ಉತ್ಸುಕರಾಗಿರ್ತೀವಿ, ನಮ್ಮ ಭಾಷೆನ ಅವ್ರಿಗೆ ಕಲ್ಸೋಕೆ ನಾವು ಪ್ರಯತ್ನ ಪಡಲ್ಲ. ನಿನ್ಗೊಂದು ಪಾನಿಪುರಿ ಎಕ್ಸ್ಟ್ರಾ ಬೇಕು ಅನ್ನೋ ಕಾರಣಕ್ಕೆ ಭಯ ಏಕ್ ಪಾನಿಪುರಿ ಡಾಲು ಅಂತ ಹಿಂದಿ ಕಲ್ತ್ಕೋತೀಯ, ಬಟ್ ಅವ್ರು ನಮ್ಮ ಜೊತೆನೇ ಇರೋರ್ಗೆ ನಮ್ಮ ಭಾಷೆನ ಕಲಿಸ್ಬೇಕು ಅನ್ನೋ ಪ್ರಯತ್ನ ನಾವು ಪಡಲ್ಲ. ಅವ್ರ ಭಾಷೆ ಅವ್ರಿಗೆ ತುಂಬಾ ದೊಡ್ಡದಿದೆ, ಅವ್ರು ಅದನ್ನ ತುಂಬಾ ಚೆನ್ನಾಗಿ ಬಳಸ್ತಿದ್ದಾರೆ, ಅವ್ರ ಬಗ್ಗೆ ಹೆಮ್ಮೆ ಇದೆ. ನಮ್ಮ ಭಾಷೆ ನಮಗೆ ಕೀಳರಿಮೆ ಇದೆ. ಸೊ ಕನ್ನಡದಲ್ಲಿ ಮಾತಾಡಿದ್ರೆ ಇವ್ರು ಕನ್ನಡದಲ್ಲಿ ಮಾತಾಡ್ತಾರಾ ಅಂತ, ನೀನ್ ಇಂಗ್ಲಿಷ್ ಮಾತಾಡಿದ್ರೆ ಮಾತ್ರ they are declaring that's a standard ಅಂತ. ಕನ್ನಡ ಭಾಷೆನ ಸ್ಪಷ್ಟವಾಗಿ ಮಾತಾಡಿ, ಸ್ಪಷ್ಟವಾಗಿ ತಿಳಿಸಿ, ಇದರಷ್ಟು ಸುಲಭವಾದ ಭಾಷೆ ಇನ್ನೊಂದಿಲ್ಲ. ಈ ಕಾರ್ಯಕ್ರಮದ ಉದ್ದೇಶನೇ ಖಂಡಿತವಾಗ್ಲೂ ಒಂದೇ ಕಾರಣ, ಈ ಕನ್ನಡನ ಆದಷ್ಟು ಬಳಸಿ, ಅವಶ್ಯಕತೆ ಇರೋ ಕಡೆ ಮಾತ್ರ ಆಂಗ್ಲ ಭಾಷೆನ ಬಳಸಿ. ಆಂಗ್ಲ ಭಾಷೆ ಒಂದು ಪ್ರೆಸ್ಟೀಜ್ ಅಲ್ಲ, ಆಂಗ್ಲ ಭಾಷೆ ಒಂದು ಘನತೆ ಅಲ್ಲ. ನಮ್ಮ ಭಾಷೆ ನಾವ್ ಎಷ್ಟು ಚೆನ್ನಾಗಿ ಮಾತಾಡ್ತೀವೋ ಅಷ್ಟು ನಮಗೆ ಘನತೆ, ಗೌರವ, ಮರ್ಯಾದೆ ಎಲ್ಲ ಸಿಕ್ಕತ್ತೆ. ಓಕೆ, ಯಾರಿಗೆ ಕನ್ನಡ ಬರಲ್ಲ ಅಲ್ಲಿ ಆಂಗ್ಲ ಭಾಷೆ ಬಳಸಿ, ಒಪ್ಕೋತೀನಿ ಆಯ್ತಾ. ಎಷ್ಟೋ ಬಾರಿ ಕಾರ್ಯಕ್ರಮಗಳಲ್ಲಿ ನೋಡ್ತಿರ್ತೀನಿ, ಎದುರುಗಡೆ.